ನಮಸ್ಕಾರ ವೀಕ್ಷಕರೇ. 11 ಜನರ ಸಾವಿಗೆ ಕಾರಣವಾಗಿ RCB IPL cup ಗೆದ್ದ ಸಂಭ್ರಮಕ್ಕೆ ಮಸಿ ಬಳೆದ ಕರಾಳ ಘಟನೆ ನಡೆದು ವಾರ ಕಳೆದಿದೆ. ಆದ್ರೆ ಅದರ ಹೊಣೆ ಯಾರಿಗೆ ಅನ್ನೋ ಚರ್ಚೆ ಮಾತ್ರ ಮುಂದುವರೆದಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕ ಸಿಎಂ ಹಾಗೂ ಡಿಸಿಎಂ ಅನ್ನ ಕರೆಸಿ ಮೀಟಿಂಗ್ ನಡೆಸಿದ್ದು ಸುದ್ದಿ ಆಗ್ತಾ ಇದೆ. ಮೀಟಿಂಗ್ ನಲ್ಲಿ ರಾಹುಲ್ ಇಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋ ಸುದ್ದಿಗಳು ಕೂಡ ಬರ್ತಾ ಇದೆ. ಆದ್ರೆ ಇದೆಲ್ಲದರ ಮಧ್ಯೆ ಸಿದ್ದರಾಮಯ್ಯ ಸರ್ಕಾರ ಎರಡು ಮಹಾ ಅಸ್ತ್ರಗಳನ್ನ ಬಿಟ್ಟಿದೆ. ಅದನ್ನ ನೋಡ್ತಾ ಇದ್ದ ಹಾಗೆ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಈ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ದಟ್ಟವಾಗ್ತಾ ಇದೆ. ಆದರೆ ಈಗ ಬಿಟ್ಟಿರೋ ಅಸ್ತ್ರಗಳ ಬಗ್ಗೆಯೂ ಕೂಡ ರಾಜ್ಯ ಬಿಜೆಪಿ ಅಪಸ್ವರ ಎತ್ತಿದ್ದು ಇನ್ನೂ ಒಂದಷ್ಟು ವಿಚಾರಗಳನ್ನ ಬಿಚ್ಚಿಡ್ತಾ ಇದೆ. ಈಗ ಎಲ್ಲರಲ್ಲೂ ಕಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ಕಾಲ್ ತುಳಿತ ಕೇಸ್ನಲ್ಲಿ ಸಿದ್ದು ಸರ್ಕಾರವನ್ನ ಅಲ್ಲಾಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ವಾ ಅನ್ನೋದು. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕರ್ನಾಟಕದ ಮಟ್ಟಿಗೆ ಅತ್ಯಂತ ಚಾಲಾಕಿ ರಾಜಕಾರಣಿ ಅಂದ್ರೆ ಅದು ಸಿದ್ದರಾಮಯ್ಯ ಅನ್ನೋದನ್ನ ಪಕ್ಷಾತೀತವಾಗಿ ಎಲ್ಲರೂ ಒಪ್ಕೊಳ್ತಾರೆ. ಅದೆಂತ ಸಮಸ್ಯೆ ಬಂದ್ರೂ, ಆರೋಪಗಳು ಎದುರಾದ್ರೂ ಅದರಿಂದ ಎಸ್ಕೇಪ್ ಆಗೋದು ಹೇಗೆ ಅನ್ನೋದು ಸಿದ್ದರಾಮಯ್ಯಗೆ ಗೊತ್ತಿದೆ. ಎಂತ ಸಂದರ್ಭ ಬಂದ್ರೂ ಆರೋಪಗಳನ್ನ ಅವರು ಒಪ್ಪೋದು ಇಲ್ಲ, ಅದರಿಂದ ತಮ್ಮ ಮೇಲೆ ಎಫೆಕ್ಟ್ ಆಗೋದಕ್ಕೂ ಬಿಡೋದಿಲ್ಲ ಅನ್ನೋದನ್ನ ಹಲವು ಸಲ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಮುಡಾ ಹಗರಣ ದೇಶದಾದ್ಯಂತ ಸದ್ದು ಮಾಡಿ ಇನ್ನೇನು ಕುರ್ಚಿ ಕಳೆದುಕೊಳ್ಳೋದು ಗ್ಯಾರಂಟಿ ಅನ್ನೋ ವಾತಾವರಣ ಸೃಷ್ಟಿಯಾದ್ರೂ ಸಿದ್ದು ಕುರ್ಚಿಗೆ ಏನೂ ಆಗ್ಲಿಲ್ಲ. ಅಂತ ಕೇಸಲ್ಲೇ ಏನೂ ಆಗ್ಲಿಲ್ಲ. ಇನ್ನು RCB ಕೇಸ್ನಲ್ಲಿ ಬಚಾವಾಗೋದು ಕಷ್ಟನಾ ಅಂತ ಈಗಾಗ್ಲೇ ಹಲವರು ಕೇಳ್ತಾ ಇದ್ದಾರೆ. ಆದ್ರೆ ಈ ಕೇಸ್ ಅಂದುಕೊಂಡಷ್ಟು ಈಸಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಮಾಸ್ಟರ್ ಪ್ಲಾನ್ ಮಾಡಿರೋದು ಕಾಣಿಸ್ತಾ ಇದೆ. ಘಟನೆ ನಡೆದ ಬಳಿಕ ಕೊಟ್ಟ ಮೊದಲ ಪ್ರತಿಕ್ರಿಯೆಯಿಂದಲೇ ಸಿದ್ದರಾಮಯ್ಯ ಹಾಗೂ ಸರ್ಕಾರದ ಯಾವ ನಾಯಕರು ಕೂಡ ಇದನ್ನ ತಮ್ಮ ಮೇಲೆ ಹಾಕಿಕೊಳ್ಳಿಲ್ಲ. ಅವರಿಂದ ಹೀಗಾಯ್ತು, ಇವರಿಂದ ಹಾಗಾಯ್ತು ಅಂತ ಹೇಳಿದ್ರು. ಆದ್ರೆ ಯಾವಾಗ ಜನರೇ ಇದಕ್ಕೆಲ್ಲ ಸರ್ಕಾರವೇ ಕಾರಣ ಅಂದ್ರೋ ಇದನ್ನ ಬಾಯಿ ಮಾತಲ್ಲಿ ಬಗೆಹರಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಗೊತ್ತಾಯ್ತು. ನಂತರ ಪೊಲೀಸ್ ಇಲಾಖೆ ಫೇಲ್ಯೂರ್ ಅಂತ ಅಧಿಕಾರಿಗಳ ತಲೆದಂಡ ಆಯ್ತು. ಇದರ ಜೊತೆ ಜೊತೆಗೆ RCB management ಹಾಗೂ ಅದಕ್ಕೆ ಸಂಬಂಧಪಟ್ಟವರ ಮೇಲೂ ಆರೋಪ ಮಾಡಿದ್ದಾಯ್ತು. ಆದ್ರೆ ಇದ್ಯಾವುದು ವರ್ಕ್ ಆಗ್ತಿಲ್ಲ ಅಂತ ಗೊತ್ತಾಗ್ತಾ ಇದೆ. ಈ ವಿಚಾರ ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೆ, ಇವತ್ತು ಏನಾಗ್ಬೋದು ಅಂತ ಎಲ್ಲರೂ ಎದುರು ನೋಡ್ತಾ ಇರೋ ಹೊತ್ತಲ್ಲೇ ಸರ್ಕಾರ ಹೊಸ ಸುದ್ದಿಯನ್ನ ಅನೌನ್ಸ್ ಮಾಡಿದೆ. ಕಳೆದ ಕೆಲ ತಿಂಗಳಿನಿಂದ ಹಾಗೂ ಹಲವು ವರ್ಷಗಳಿಂದ ಚರ್ಚೆಯಲ್ಲಿರೋ ಜಾತಿ ಗಣತಿ ಟಾಪಿಕ್ ಅನ್ನ ಮತ್ತೆ ಎತ್ತಿದೆ. ಮತ್ತೊಮ್ಮೆ ಗಣತಿ ಮಾಡ್ತೀವಿ, ಈ ಬಗ್ಗೆ ನಾಳೆ ಮಹತ್ವದ ಮೀಟಿಂಗ್ ನಡೆಸ್ತೀವಿ ಅನ್ನೋದನ್ನ ಸರ್ಕಾರ ಹೇಳ್ಕೊಂಡಿದೆ. ಅಂದಹಾಗೆ ಸದ್ಯದ ವಾತಾವರಣದಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟ ಯಾವುದೇ ಬೆಳವಣಿಗೆಗಳು ಇರಲೇ ಇಲ್ಲ. ಯಾರೂ ಈ ಬಗ್ಗೆ ಪ್ರಶ್ನೆ ಎತ್ತಿರ್ಲಿಲ್ಲ, ಎಲ್ಲೂ ಹೋರಾಟ ಶುರುವಾಗಿರ್ಲಿಲ್ಲ. ಆಲ್ ಆಫ್ the sudden ಅನ್ನೋ ಹಾಗೆ ಈ ಟಾಪಿಕ್ ಬರ್ತಾ ಇದೆ ಅಂದ್ರೆ ಇದು ಕಾಲ್ ತುಳಿತ ಪ್ರಕರಣವನ್ನ ಮರೆಮಾಚೋದಕ್ಕೆ ಅಂತಲೇ ಚರ್ಚೆಗೆ ಒಳಗಾಗ್ತಾ ಇದೆ. ಯಾಕಂದ್ರೆ ಒಂದು ದೊಡ್ಡ ಕಪ್ಪು ಚುಕ್ಕೆಯನ್ನ ಮರೆಮಾಚಬೇಕು ಅಂದ್ರೆ ಅದಕ್ಕಿಂತ ಮಹತ್ವದ ಹಾಗೂ ಚರ್ಚೆ ಆಗೋ ವಿಚಾರಗಳನ್ನ ಮುಂದೆ ತರಬೇಕು.
ಜನ ಒಂದು ಹೊತ್ತಿನ ಊಟಕ್ಕೆ ಸಮಸ್ಯೆ ಆದ್ರೂ ಪರವಾಗಿಲ್ಲ, ಆದ್ರೆ ಜಾತಿ ಅಂತ ಬಂದಾಗ ಎದ್ನೋ ಬಿದ್ನೋ ಅಂತ ಓಡೋಡಿ ಬಂದು ಹೋರಾಟಕ್ಕೆ ನಿಲ್ತಾರೆ. ಸ್ವಲ್ಪ ದಿನ ಈ ಜಾತಿ ಗಣತಿ ಟಾಪಿಕ್ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆದ್ರೆ ಸಾಕು, ಆಮೇಲೆ ಈ ಕಾಲ್ ತುಳಿತ ಇನ್ಸಿಡೆಂಟ್ ಅನ್ನ ಜನರು ತಾನಾಗೆ ಮರೆತು ಬಿಡ್ತಾರೆ ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಹೀಗೆ ಮಾಡಿದ್ದಾರಾ ಅಂತಲೂ ಚರ್ಚೆಗಳಾಗ್ತಾ ಇದೆ. ಇನ್ನು ಈ ನಿರ್ಧಾರ ಬರೋದಕ್ಕೆ ದೆಹಲಿ ಮೀಟಿಂಗ್ ಕಾರಣ ಅಂತಲೂ ಹೇಳಲಾಗ್ತಾ ಇದೆ. ಬಗೆಹರಿಯದೆ ದೊಡ್ಡ ಗಾಯ ಮಾಡ್ತಾ ಇರೋ ಈ ಕಾಲ್ತುಳಿತ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಕಾಂಗ್ರೆಸ್ ಹೈಕಮಾಂಡ್ ಸಿಎಂ, ಡಿಸಿಎಂ ಇಬ್ಬರನ್ನು ದೆಹಲಿಗೆ ಕರೆಸಿಕೊಂಡಿತ್ತು. ಈ ವೇಳೆ ರಾಹುಲ್ ಹಾಗೂ ಖರ್ಗೆ ಸಿಎಂ, ಡಿಸಿಎಂಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಇಂಥ ವಿಚಾರಗಳಲ್ಲಿ ಸರ್ಕಾರ ತುಂಬಾ ಸೆನ್ಸಿಟಿವ್ ಆಗಿರ್ಬೇಕು. ಜನರ ಜೀವದ ವಿಚಾರದಲ್ಲಿ ಯಾವತ್ತೂ ಯಾಮಾರಬಾರದು ಅಂತ ಎಚ್ಚರಿಸಿದ್ದಾರೆ. ಜನರ ಜೀವ ತುಂಬಾ ಮುಖ್ಯ, ಜೀವ ಹಾನಿ ಅಂತ ಕಪ್ಪು ಚುಕ್ಕಿ ಕಾಂಗ್ರೆಸ್ಗೆ ಅಂಟಲೇಬಾರದು ಅಂತ ಖಡಕ್ ಆಗಿ ತಿಳಿಸಿದ್ದಾರೆ. ಸಾಲದಕ್ಕೆ ಬಿಜೆಪಿ ಹಾಗೂ ಎಡ ಸರ್ಕಾರಗಳನ್ನು ಕೂಡ ಈ ಇನ್ಸಿಡೆಂಟ್ಗೆ ಎಳೆದು ತಂದು ಉದಾಹರಣೆ ಕೊಟ್ಟಿರೋ ವರಿಷ್ಠರು, ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಇನ್ಸಿಡೆಂಟ್ ಆಯ್ತು, ಕೇರಳದಲ್ಲಿ ಶಬರಿಮಲೆ ಟ್ರಾಜಿಡಿ ಆಯ್ತು, ಈ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲೂ ಆಯ್ತು ಅಂದ್ರೆ ನಮಗೂ ಅವರಿಗೂ ವ್ಯತ್ಯಾಸ ಇರೋದಿಲ್ಲ ಅಂತ ಹೇಳಿದೆ. ಕಾಲ್ತುಳಿತ ಇನ್ಸಿಡೆಂಟ್ ಬೆನ್ನಲ್ಲೇ ನಮ್ಮ ಹಿಂದಿನ ಎಪಿಸೋಡ್ ಒಂದರಲ್ಲಿ ಈ ಬಗ್ಗೆ ತಿಳಿಸಿದ್ವಿ. ಅದರಲ್ಲಿ ಕರ್ನಾಟಕ ಸರ್ಕಾರ ಹೈಕಮಾಂಡ್ ಬುಡಕ್ಕೆ ತಂದಿಡ್ತಾ ಅನ್ನೋದನ್ನ ವಿವರಿಸಿದ್ವಿ. ಈಗ ರಾಹುಲ್ ಹಾಗೂ ಖರ್ಗೆ ಕೊಟ್ಟ ಸೂಚನೆಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಈ ಇನ್ಸಿಡೆಂಟ್ ಹೈಕಮಾಂಡ್ಗೆ ಡ್ಯಾಮೇಜ್ ಮಾಡ್ತಾ ಇರೋದು ಕನ್ಫರ್ಮ್ ಆಗ್ತಾ ಇದೆ. ಯಾಕಂದ್ರೆ ಪಹಲ್ಗಾಮ್ ಘಟನೆಯಿಂದ ಹಿಡಿದು ದೇಶದ ಯಾವುದೇ ಮೂಲೆಯಲ್ಲಿ ಏನೇ ಇನ್ಸಿಡೆಂಟ್ಗಳು ಆದ್ರೂ ಅದಕ್ಕೆ ಮೋದಿ ಕಾರಣ ಅನ್ನೋದನ್ನ ಹಲವು ವರ್ಷಗಳಿಂದ ಹೇಳ್ಕೊಂಡು ಬಂದಿತ್ತು ಕಾಂಗ್ರೆಸ್. ಅದರಲ್ಲೂ ಉಗ್ರ ದಾಳಿ ಅಂತ ಗೊತ್ತಿದ್ರು ಸೆಕ್ಯೂರಿಟಿ ಫೇಲ್ಯೂರ್ ಅಂತ ವಾದಿಸಿದ್ರು. ಮೋದಿ ಸರ್ಕಾರದಿಂದ ಜನರಿಗೆ ಭದ್ರತೆ ಇಲ್ಲ ಅನ್ನೋದನ್ನ ಹೈಲೈಟ್ ಮಾಡ್ಕೊಂಡೇ ಬಂದ್ರು. ಆದ್ರೆ ಈಗ ಯಾವ ಪರಿಸ್ಥಿತಿ ಬಂದಿದೆ, ಸದ್ಯಕ್ಕಂತೂ ಇಂಥ ಟಾಪಿಕ್ ಬಗ್ಗೆ ಮಾತೇ ಆಡೋದಕ್ಕಾಗಲ್ಲ, ಆ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಆದ್ರಿಂದ ಇಂಥ ವಿಚಾರಗಳಲ್ಲಿ ಕೇರ್ಫುಲ್ ಆಗಿರ್ಬೇಕು ಅನ್ನೋದನ್ನ ಹೇಳಿ ಕಳಿಸಿದಂತಿದೆ. ಅಲ್ಲಿಂದ ಬಂದ್ಮೇಲೆನೆ ಈಗ ಜಾತಿ ಗಣತಿ ಟಾಪಿಕ್ ಮುಂದೆ ಬಂದಿದ್ದು. ಆದ್ರೆ ಈ ಮರು ಸಮೀಕ್ಷೆ ವಿಚಾರ ದೆಹಲಿಯಲ್ಲೇ ಚರ್ಚೆ ಆಗಿದೆ ಅನ್ನೋದನ್ನು ಕೂಡ ಸರ್ಕಾರ ಹೇಳ್ಕೊಂಡಿದೆ. ಅಂದಹಾಗೆ ಬಹಳ ಅಳೆದು ತೂಗಿಯೇ ಈ ಜಾತಿ ಗಣತಿ ಮರು ಸಮೀಕ್ಷೆ ವಿಚಾರವನ್ನ ಮುಂದೆ ತಂದ್ರು ಅನ್ನೋದು ಸರಿ. ಆದ್ರೆ ಅದು ಕೂಡ ಬ್ಯಾಕ್ ಫೈರ್ ಆಗ್ತಾ ಇದೆ. ವಿಪಕ್ಷ ನಾಯಕ ಅಶೋಕ್ ಸೇರಿದಂತೆ ಹಲವರು ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿ ಮರುಸಮೀಕ್ಷೆ ಸಂಬಂಧ ಸಿಎಂ ಸಿದ್ದರಾಮಯ್ಯಗೆ ಕನ್ನಡಿಗರ ಪ್ರಶ್ನೆಗಳು ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರೋ ಅಶೋಕ್, ಈ ಹಿಂದೆ ಕಾಂತರಾಜು ಆಯೋಗದ ವರದಿ ಅವೈಜ್ಞಾನಿಕ, ಅಪೂರ್ಣ ಅಂತ ಸಾರ್ವಜನಿಕರು, ಮಠಾಧೀಶರು, ಸಮುದಾಯಗಳ ಮುಖಂಡರು, ಸ್ವತಃ ಕಾಂಗ್ರೆಸ್ ಪಕ್ಷದ ಅನೇಕ ಸಚಿವರು, ಶಾಸಕರು ವಿರೋಧ ಮಾಡ್ತಿದ್ರು. ಅದನ್ನ ಬಲವಾಗಿ ಸಮರ್ಥಿಸಿಕೊಂಡು ಸಚಿವ ಸಂಪುಟದ ಮುಂದೆ ತರಲು ನೀವು ಇಷ್ಟೆಲ್ಲ ಹಠ ಹಿಡಿದಿದ್ರಿ. ಆದ್ರೆ ನಿಮಗೆ ಹೈಕಮಾಂಡ್ ತಪರಾಕಿ ಹಾಕಿದ ಕ್ಷಣ ಮರು ಸಮೀಕ್ಷೆ ಮಾಡೋ ತೀರ್ಮಾನಕ್ಕೆ ಒಪ್ಪಿಗೆ ನೀಡಿದ್ದೀರಿ ಅಂತ ಹೇಳಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ 90 ದಿನಗಳ ಕಾಲಮಿತಿಯಲ್ಲಿ ಸಮೀಕ್ಷೆ ನಡೆಸುವ ಬಗ್ಗೆ ಹಲವು ಗಂಭೀರ ಪ್ರಶ್ನೆಗಳು ಕೂಡ ಎದುರಾಗಿವೆ. ಪ್ರಸ್ತುತ ಸನ್ನಿವೇಶದಲ್ಲಿ ಈ ಸಮೀಕ್ಷೆ ಹೇಗೆ ಸಾಧ್ಯ ಅನ್ನೋದು ಜನಸಾಮಾನ್ಯರ ಆತಂಕವಾಗಿದೆ. ಶಾಲೆಗಳು ಈಗಾಗಲೇ ಆರಂಭವಾಗಿವೆ. ಇಂತಹ ಸಮಯದಲ್ಲಿ ಸಮೀಕ್ಷೆಗಳಂತಹ ಬೃಹತ್ ಕಾರ್ಯಕ್ಕೆ ಶಿಕ್ಷಕರನ್ನ ಬಳಸಿದರೆ ಶೈಕ್ಷಣಿಕ ಚಟುವಟಿಕೆಗಳು ಸಂಪೂರ್ಣವಾಗಿ ಬುಡ ಮೇಲಾಗುತ್ತೆ.
ಮಕ್ಕಳ ಭವಿಷ್ಯದ ಮೇಲೆ ಇದು ನೇರ ಪರಿಣಾಮವನ್ನ ಬೀರುತ್ತೆ. ಹಾಗಿದ್ರೆ ಈ 90 ದಿನಗಳಲ್ಲಿ ಸಮೀಕ್ಷೆ ನಡೆಸೋದಕ್ಕೆ ಸರ್ಕಾರ ಯಾರನ್ನು ನಿಯೋಜಿಸುತ್ತೆ? ಆನ್ಲೈನ್ ಮೂಲಕ ಸಮೀಕ್ಷೆ ನಡೆಸೋ ಚಿಂತನೆ ಮತ್ತೊಂದು ಅವಿವೇಕದ ಕ್ರಮ ಅಂತ ತೋರಿಸುತ್ತೆ. ಅನೇಕ ಅಕ್ಷರಸ್ಥರೇ ಇಂದಿಗೂ ಆನ್ಲೈನ್ ವ್ಯವಸ್ಥೆಯಿಂದ ದೂರ ಇರುವಾಗ ಇಂಥ ಸಮೀಕ್ಷೆಗಳು ಹೇಗೆ ಸಾಧ್ಯ? ಇದರಿಂದ ಮಾಹಿತಿಯ ನಿಖರತೆ ಮತ್ತು ಗುರುತು ಪತ್ತೆ ಹೇಗೆ ಸಾಧ್ಯವಾಗುತ್ತೆ? ತಪ್ಪು ದಾಖಲಾತಿಗಳನ್ನು ತಡೆಯೋದಕ್ಕೆ ಸರ್ಕಾರ ಏನು ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಪ್ರಶ್ನಿಸಿದ್ದಾರೆ. ಜಾತಿ ಗಣತಿಗಾಗಿ ಈಗಾಗಲೇ ಖರ್ಚಾದ ಈ ಬೃಹತ್ ಮೊತ್ತಕ್ಕೆ ಯಾರು ಹೊಣೆಗಾರರು? ಈ ಹಿಂದೆ ಸಿದ್ಧಪಡಿಸಿದ್ದ ಕಾಂತರಾಜು ಜಯಪ್ರಕಾಶ್ ಹೆಗಡೆ ಅವರ ಚೌ ಚೌ ವರದಿಗೆ ಈಗ ಎಳ್ಳು ನೀರು ಬಿಟ್ಟಂತಾಗಿದೆ. ಆ ವರದಿಗೆ ತೆರಿಗೆದಾರರ 167 ಕೋಟಿ ರು ವೆಚ್ಚವಾಗಿದೆ. ಈ ಹಣವನ್ನ ಯಾರಿಂದ ವಸೂಲಿ ಮಾಡ್ತೀರಾ? ಈ ಎಲ್ಲಾ ಬೆಳವಣಿಗೆಗಳಿಗಿಂತ ಮಿಗಿಲಾಗಿ ಮುಖ್ಯಮಂತ್ರಿಗಳು ಮತ್ತು ಅವರ ಹೈಕಮಾಂಡ್ ಸೇರಿಕೊಂಡು ಇತ್ತೀಚಿನ ಐಪಿಎಲ್ ವಿಜಯೋತ್ಸವ ದುರಂತವನ್ನ ಮರೆಮಾಚೋದಕ್ಕೆ ಮತ್ತೊಂದು ಬೃಹತ್ ನಾಟಕ ಆರಂಭಿಸಿರೋ ಅನುಮಾನಗಳು ದಟ್ಟವಾಗ್ತಾ ಇದೆ. ಇದು ನಿಜಕ್ಕೂ ಸಾರ್ವಜನಿಕರ ಗಮನವನ್ನ ಬೇರೆಡೆಗೆ ಸೆಳೆಯೋ ಪ್ರಯತ್ನವೇ ಅಂತ ತಪರಾಕಿ ಹಾಕಿದ್ದಾರೆ. ನಿಮಗೆ ನಿಜಕ್ಕೂ ಬದ್ಧತೆ ಮತ್ತು ಪ್ರಾಮಾಣಿಕತೆ ಇದ್ರೆ ಸಮೀಕ್ಷೆ ಹೇಗಿರಬೇಕು ಅನ್ನೋ ಬಗ್ಗೆ ಮೊದಲು ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿ. ಹಾಗೆಯೇ ಸರ್ವ ಪಕ್ಷಗಳ ಸಭೆ ಕರೆದು ಚರ್ಚೆ ಮಾಡಿ. ಎಲ್ಲರ ಅಭಿಪ್ರಾಯಗಳನ್ನ ಆಲಿಸಿ ಸಮಗ್ರವಾಗಿ ಎಲ್ಲಾ ಸಿದ್ಧತೆಗಳನ್ನ ಮುಗಿಸಿ ಈ ಶೈಕ್ಷಣಿಕ ವರ್ಷ ಮುಗಿದ ಬಳಿಕವಷ್ಟೇ ಶಿಕ್ಷಕರನ್ನ ಬಳಸಿಕೊಂಡು ಸಮೀಕ್ಷೆ ನಡೆಸಿ. ಇದು ರಾಜ್ಯದ ಹಿತದೃಷ್ಟಿಯಿಂದ ಅತಿ ಅವಶ್ಯಕ ಅಂತ ಸಲಹೆ ನೀಡೋ ಕೆಲಸವನ್ನು ಕೂಡ ಅಶೋಕ್ ಮಾಡಿದ್ದಾರೆ. ಇನ್ನು ಇದರ ಜೊತೆಗೆ ಸಚಿವ ಸಂಪುಟ ಪುನಾರಚನೆ ಅನ್ನೋ ಟಾಪಿಕ್ ಕೂಡ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ಕೆಲವರು ಈ ಕುರಿತು ಚರ್ಚೆ ನಡೆದಿದೆ ಅಂದ್ರೆ ಇನ್ನು ಕೆಲವರು ಚರ್ಚೆ ಆಗಿಲ್ಲ ಅಂತಿದ್ದಾರೆ. ಈ ವಿಚಾರ ಇನ್ನೊಂದು ಸ್ವಲ್ಪ ಜೋರಾಗಿ ಚರ್ಚೆ ಆಯ್ತು ಅಂದ್ರೆ ಮತ್ತೆ ಕಂಪ್ಲೀಟ್ ಆಗಿ ಅಟೆನ್ಷನ್ ಡೈವರ್ಟ್ ಆಗಿ ಕಾಲ್ ತುಳಿತ ಪ್ರಕರಣ ಮರೆತೇ ಹೋಗುತ್ತೆ ಅಂತ ಹಲವರು ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.